Surfa Coats.
ನನ್ನ ಕನಸಿನ ಬಣ್ಣ,
Surfa Coats.
ಚೆಲುವಿನ ಬಣ್ಣ.
Surfa Coats ರವರ ಸುದೀರ್ಘ ಬಾಳಿಕೆಯ ಸುಂದರವೂ ಆದ ಜಲಾಧಾರಿತ ಪರಿಸರ ಸ್ನೇಹಿ ಪೇಂಟ್ಗಳನ್ನೇ ಬಳಸಿ. Surfa luxury emulsion paint, odourless, low VOC.
ಬಣ್ಣ ಬಣ್ಣ.
Good for health, good for earth. Surfa Coats.
Karnataka ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ಶಿವಮೊಗ್ಗ ಜಿಲ್ಲಾ ಘಟಕದ ವತಿಯಿಂದ ರೈತ ಸಂಘದ ಸಂಸ್ಥಾಪಕರು ಮತ್ತು ಧೀಮಂತ ಹೋರಾಟಗಾರರಾದ ಎನ್.ಡಿ. ಸುಂದರೇಶ್ ಅವರ ನೆನಪಿನ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ ಎಂದು ರೈತ ಸಂಘದ ರಾಜ್ಯಾಧ್ಯಕ್ಷ ಕೋಡಿಹಳ್ಳಿ ಚಂದ್ರಶೇಖರ್ ತಿಳಿಸಿದ್ದಾರೆ. ಶಿವಮೊಗ್ಗದಲ್ಲಿ ಪತ್ರಿಕಾಗೋಷ್ಠಿ ನಡೆಸಿ ಮಾತನಾಡಿದ ಅವರು, ಡಿಸೆಂಬರ್ 21ರ ಭಾನುವಾರ ಬೆಳಗ್ಗೆ 11:30ಕ್ಕೆ ಶಿವಮೊಗ್ಗ ನಗರದ ಬಿಎಚ್ ರಸ್ತೆಯಲ್ಲಿರುವ ಕರ್ನಾಟಕ ಸಂಘದಲ್ಲಿ ಈ ಕಾರ್ಯಕ್ರಮ ನಡೆಯಲಿದೆ. ಎನ್.ಡಿ. ಸುಂದರೇಶ್ ಅವರು ರಾಜ್ಯದಲ್ಲಿ ರೈತ ಸಂಘದ ಉದಯಕ್ಕೆ ಕಾರಣೀಭೂತರಾದವರು. ಈ ಕಾರ್ಯಕ್ರಮಕ್ಕೆ ಜಿಲ್ಲೆಯ ಎಲ್ಲ ತಾಲೂಕುಗಳ ರೈತರು, ಪದಾಧಿಕಾರಿಗಳು ಮತ್ತು ಸುಂದರೇಶ್ ಅವರ ಅಭಿಮಾನಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಬೇಕೆಂದು ಕೋಡಿಹಳ್ಳಿ ಚಂದ್ರಶೇಖರ್ ಮನವಿ ಮಾಡಿದ್ದಾರೆ.
ನಿಮ್ಗೆ BP, sugar ಇದೆಯಾ? ನಿಮ್ ಬ್ಲಡ್ ಅಲ್ಲಿ ಕೊಲೆಸ್ಟ್ರಾಲ್ ಲೆವೆಲ್ಸ್ ಜಾಸ್ತಿ ಇದೆಯಾ? ನೀವು ಚೈನ್ ಸ್ಮೋಕರ್ ಇದ್ದೀರಾ? ಅಂಡ್ ನಿಮ್ಗೆ ಏನಾದ್ರು ಕಿಡ್ನಿ ಸಮಸ್ಯೆ ಇದೆಯಾ? ಈ ತರ ಎಲ್ಲ ಇದ್ದು ನಿಮ್ ಕಾಲಲ್ಲಿ ನಡಿವಾಗ ನೋವು ಬರೋದು, ಇಲ್ಲ ಕಾಲಲ್ಲಿ ಆರದೆ ಇರುವಂತದ್ದು, ಹುಣ್ಣಿರೋದು ಏನಾದ್ರು ಇದ್ರೆ ನಿಮ್ಗೆ ನಿಮ್ಮ ರಕ್ತನಾಳದಲ್ಲಿ ಬ್ಲಾಕ್ ಇದೆ ಅಂತ ಅರ್ಥ. ನಾನು Doctor Nishita, consultant endovascular and intervention radiology, Nanjappa Life Care. ಈ ತರ ಸಿಂಪ್ಟಮ್ಸ್ ಇರೋರಿಗೋಸ್ಕರ ನಾವು ಒಂದು ಪೆರಿಫೆರಲ್ ಆರ್ಟರಿ ಡಿಸೀಸ್ ಕ್ಯಾಂಪ್ ನ ಕಂಡಕ್ಟ್ ಮಾಡ್ತಾ ಇದೀವಿ ನಂಜಪ್ಪ ಲೈಫ್ ಕೇರ್ ಅಲ್ಲಿ, ಡಿಸೆಂಬರ್ 8 ಇಂದ ಡಿಸೆಂಬರ್ 31 ವರೆಗೂ. ಈ ಕ್ಯಾಂಪ್ ಅಲ್ಲಿ ನಾವು ನಿಮ್ದ ರಕ್ತನಾಳದಿರೋ ಬ್ಲಾಕ್ ನ ಡಯಾಗ್ನೋಸಿಸ್ ಮಾಡ್ತೀವಿ ಅಂಡ್ ಅದಕ್ಕೆ ಎಂಡೋವಾಸ್ಕುಲರ್ ಟ್ರೀಟ್ಮೆಂಟ್ ಮಾಡ್ತೀವಿ. ಅಂದ್ರೆ ಪಿನ್ ಹೋಲ್ ಸರ್ಜರಿ, ಒಂದು ಸಣ್ಣ ಸೂಜಿ ಗಾತ್ರದ ರಂಧ್ರದಿಂದ ನಿಮ್ಮ ರಕ್ತನಾಳದಲ್ಲಿರೋ ಬ್ಲಾಕ್ಸ್ ನ ಓಪನ್ ಮಾಡ್ತೀವಿ.
ಅಯೂಬ್ ಖಾನ್ ಅವರು ವೇದಿಕೆ ಮೇಲೆ ಇದ್ದೀವಿ. ಈಗ ನಾವು ಮುಖ್ಯವಾಗಿ ಪ್ರತಿ ವರ್ಷದಂತೆ ಈ ಸರಿ 33ನೇ ಎನ್.ಡಿ. ಸುಂದರೇಶ್ರವರ ನೆನಪಿನ ದಿವಸವನ್ನು ಆಚರಣೆ ಮಾಡ್ತಾಯಿದ್ದೀವಿ. ಅವರ ಹೋರಾಟದ ಮಜಲನ್ನು ಮೆಲುಕು ಹಾಕುವಂಥ ಒಂದು ಕಾರ್ಯಕ್ರಮ. ಆ ಕಾರ್ಯಕ್ರಮ ಕರ್ನಾಟಕ ಸಂಘ ಶಿವಮೊಗ್ಗ BH ರಸ್ತೆಯಲ್ಲಿರ್ತಕ್ಕಂಥ ಇದರಲ್ಲಿ 21ನೇ ತಾರೀಕು ಆ ಕಾರ್ಯಕ್ರಮ ನಡೀತದೆ. ಆ ಕಾರ್ಯಕ್ರಮದ ಪ್ರಚಾರ ಕೊಡೋದಕ್ಕಾಗಿ ಮಾಧ್ಯಮ ಮಿತ್ರರಲ್ಲಿ ವಿನಂತಿ ಮಾಡ್ಕೊಳ್ತಿದ್ದೇವೆ. ಇವತ್ತು ನಾವು ಸೇರಲಿಕ್ಕೆ ಪ್ರಮುಖ ಕಾರಣ ಅದು. ಆ ಕಾರ್ಯಕ್ರಮದ ನಂತರ ನಾವು ರಾಜ್ಯದ ರೈತ ಚಳವಳಿ ಮುಂದಿನ ಹೋರಾಟದ ರೂಪುರೇಷೆಗಳನ್ನು ರಾಜ್ಯದ ಎಲ್ಲ ಕಾರ್ಯಕರ್ತರು ಆಗಮಿಸ್ತಾರೆ. ಅವತ್ತು ಚರ್ಚೆ ಮಾಡಿ ನಮ್ಮ ಮುಂದಿನ ಹೋರಾಟದ ಗುರಿಯನ್ನು ಗುರುತಿಸುವಂಥ ಕೆಲಸ ಮಾಡ್ತಾಯಿದ್ದೀವಿ. ಹಾಗೆಯೇ ಸ್ಥಳೀಯವಾಗಿ ಶಿವಮೊಗ್ಗ ನಮ್ಮ ಜಿಲ್ಲೆಯಲ್ಲಿ ಈ ಸಾರಿ ಭಾಳಷ್ಟು ಬೆಳೆಗಳ ನಾಶ ಆಯಿತು. ಎಲ್ಲ ಬೆಳೆಗಳು ಮಳೆ ಜಾಸ್ತಿ ಆಗಿ ದೊಡ್ಡ ಮಟ್ಟದ ಹಾನಿ ಆಯಿತು. ಅಡಿಕೆ, ಶುಂಠಿ, ಭತ್ತ, ಜೋಳ ಅಂತೂ ಬಿತ್ತನೆ ಮಾಡಲಿಕ್ಕೆ ಆಗಲಿಲ್ಲ. ಸರ್ಕಾರ ಯಾವುದೇ ರೀತಿ ಯಾವುದೇ ರೈತನಿಗೂ ಸ್ಪಂದಿಸುವಂಥ ಕೆಲಸ ಮಾಡಲಿಲ್ಲ. ಇನ್ನೇನೋ ಕೆಲವು ಹವಾಮಾನ ಆಧಾರಿತ ಬೆಳೆ ವಿಮೆನ ಕೆಲವರು ಕಟ್ಟಿದ್ರು, ಅದು ಕೂಡ ಮನೋಪಲ್ಲಿ ಥರ ಬೆಳೆ ವಿಮೆ ಬಂತು. ಕೆಲವರಿಗೆಲ್ಲ ಆ ಕಟ್ಟಿದ ಅಮೌಂಟಿನಷ್ಟು ಬರಲಿಲ್ಲ ಕೆಲವರಿಗೆ. ಒಟ್ಟು ತಾರತಮ್ಯ ಭಾಳ ಮುಖ್ಯವಾಗಿ ನಡೀತಾ ಇದೆ. ಅದರ ಜೊತೆಗೆ ನಮ್ಮ ಸೊರಬದಲ್ಲಿ ಅಭಿಲಾಷ ಭತ್ತದ ತಳಿ ಬೆರಕೆ ಅಂತೆ ನಾವು ಹಳ್ಳಿಯೊಳಗೆ ಮಿಶ್ರ ಬೇರೆ ಬೇರೆ ಇದು ನ್ಯಾರೆ ಅಂತೇಳಿ ಒಂದು ಕೆಟ್ಟ ಬೀಜ ಇರ್ತದೆ ಭತ್ತದಲ್ಲಿ, ಅದು ಕೂಡ ಮಿಕ್ಸ್ ಇರ್ತಕ್ಕಂಥ ಬೀಜ ಕೊಟ್ಟು ಭಾಳಷ್ಟು ಲಾಸ್ ಆಗಿದ್ದಾರೆ ರೈತರು. ಈಗಾಗಲೇ ನಾವು ಅಧಿಕಾರಿಗಳ ಗಮನಕ್ಕೆ, ಜಿಲ್ಲಾಡಳಿತ ಗಮನಕ್ಕೆ ಒಂದು ತಿಂಗಳಾಯ್ತು ತಂದು ಅದನ್ನು ತನಿಖೆ ಮಾಡಿ ನ್ಯಾಯ ಒದಗಿಸೋ ಲೆಕ್ಕದಲ್ಲಿ ಇನ್ನು ಯಾವುದೇ ಜಿಲ್ಲಾಡಳಿತ ಕ್ರಮ ತಗೊಂಡಿಲ್ಲ. ಅದಕ್ಕೆ ಶೀಘ್ರವಾಗಿ ಆ ಭತ್ತದ ಲಾಟ್ ನಂಬರ್ ಇರ್ತದೆ. ಭತ್ತ ಒಂದು ಲಾಟ್ ನಂಬರ್ ಅಂದರೆ ಒಂದು ಲೋಡ್ ಇರ್ಬೋದು, ಅಥವಾ ಅದು 20 ಕ್ವಿಂಟಲ್ ಬೀಜ ಇದ್ರೂ ಇರ್ಬೋದು, 10 ಕ್ವಿಂಟಲ್ ಬೀಜ ಇದ್ರೂ ಇರ್ಬೋದು, 100 ಕ್ವಿಂಟಲ್ ಬೀಜ ಇದ್ರೂ ಇರ್ಬೋದು. ಆ ಲಾಟ್ ನಂಬರ್ನ ಎಲ್ಲ ರೈತರಿಗೂ ನ್ಯಾಯ ಒದಗಿಸುವಂಥ ಕೆಲಸ ಜಿಲ್ಲಾಡಳಿತ ತಕ್ಷಣ ಮಾಡಬೇಕು. ಇಲ್ಲದೋದ್ರೆ ಅದರ ಪರಿಸ್ಥಿತಿ ಕೆಟ್ಟ ಪರಿಣಾಮವನ್ನು ಜಿಲ್ಲಾಡಳಿತ ಅದಕ್ಕೆ ಹೊಣೆ ಆಗಬೇಕು ಅಂತಕ್ಕಂಥದ್ದನ್ನು ಒತ್ತಾಯ ಮಾಡ್ತಾ ನನ್ನ ಎರಡು ಇವತ್ತೇನು ಉದ್ದೇಶಕ್ಕೆ ಸೇರಿದ್ವಿ, ಇದರ ಜೊತೆಗೆ ತಮಗೆಲ್ಲ ವಂದಿಸ್ತಾ ನನ್ನ ಎರಡು ಮಾತು ಮುಗಿಸ್ತೇನೆ.